ನಾನು ಹರಿಹರಪುರ ಮಂಜುನಾಥ್. ಹೊಸ ಸಂಚಿಕೆಗೆ ನಿಮಗೆಲ್ಲರಿಗೂ ಸುಸ್ವಾಗತ. ಈ ಸಂಚಿಕೆಯ ಶೀರ್ಷಿಕೆ ಮೃದು ಮನಸ್ಸಿನ ಖಳನಟ Vajramuni. ನೋಡಿ, Vajramuni ಹೆಸರೇ ಒಂದು ವಿಶಿಷ್ಟವಾದಂಥ ಹೆಸರು. ಅವರ ವ್ಯಕ್ತಿತ್ವ ಕೂಡ ಅಷ್ಟೇ ವಿಶಿಷ್ಟವಾಗಿತ್ತು. ವಜ್ರದಷ್ಟೇ ಗಟ್ಟಿಯಾದಂಥ ವ್ಯಕ್ತಿತ್ವ, ಜೊತೆಗೆ ಋಷಿ ಮುನಿಗಳಷ್ಟೇ ಒಂದು ಏಕಾಗ್ರತೆಯಿಂದ ತಮ್ಮ ಕ್ಷೇತ್ರದಲ್ಲಿ ಸಾಧನೆ ಮಾಡುವಂಥ ಛಲ ಇದ್ದಂಥ ವ್ಯಕ್ತಿ Vajramuniಯವರು. ಅವರ ನಿಜವಾದ ಹೆಸರು ಸದಾನಂದ ಸಾಗರ್ ಅಂತ. ಆ ಹೆಸರು ಕೂಡ ಅವರಿಗೆ ಅನ್ವರ್ಥನಾಮವೇ. ಯಾಕೆಂದರೆ ಸದಾಕಾಲ ಆನಂದದ ಸಮುದ್ರದಂತೆಯೇ ಇದ್ದಂಥವರು Vajramuniಯವರು. Vajramuniಯವರ ತಂದೆಯ ಹೆಸರು ಆರ್ ವಜ್ರಪ್ಪನವರು ಅಂತ. ಇವರ ತಮ್ಮ ದಯಾನಂದ್ ಸಾಗರ್ ಅವರು. ಬೆಂಗಳೂರಿನಲ್ಲಿ ದಯಾನಂದ್ ಸಾಗರ್ ಅವರ ಹೆಸರನ್ನು ಕೇಳದೇ ಇರೋರು ಬಹಳ ಅಪರೂಪ. ಇವತ್ತು ದಯಾನಂದ್ ಸಾಗರ್ ಕಾಲೇಜ್ ಎಲ್ರಿಗೂ ಗೊತ್ತಿರುವಂಥ ಒಂದು ವಿದ್ಯಾಸಂಸ್ಥೆ. ಆ ವಿದ್ಯಾಸಂಸ್ಥೆಯ ಆವರಣದಲ್ಲಿ ಸಾವಿರದ ಒಂಬೈನೂರ ಎಪ್ಪತ್ತರ ಆಸುಪಾಸಿನಲ್ಲಿ ಒಂದು ಸಿನಿಮಾ ತಯಾರಿಕೆಯ ಸ್ಟುಡಿಯೋ ಕೂಡ ನಿರ್ಮಾಣ ಆಗಿತ್ತು. ಅದರ ಹೆಸರು ಸುಜಾತ ಸ್ಟುಡಿಯೋ. ದಯಾನಂದ್ ಸಾಗರ್ ಅವರು ಸಮಾಜ ಸೇವಕರು, ಹುಟ್ಟಿನಿಂದ ರೈತರು, ಜೊತೆಗೆ ರಾಜಕಾರಣದಲ್ಲೂ ಆಸಕ್ತಿ ಇದ್ದಂಥವರು. ಅವರು ಸಿನಿಮಾ ರಂಗದಲ್ಲಿ ಕೂಡ ತಮ್ಮ ಹೆಜ್ಜೆ ಗುರುತುಗಳನ್ನು ಮೂಡಿಸಿದ್ದಾರೆ. ಈ ಸುಜಾತ ಸ್ಟುಡಿಯೋಸ್ನಲ್ಲಿ ಅವರೇ ಒಂದು ಸಿನಿಮಾ ನಿರ್ಮಾಣ ಮಾಡ್ತಾರೆ, ಪೂರ್ಣಿಮಾ ಅಂತ. ಆ ಚಿತ್ರದಲ್ಲಿ ರಾಜೇಶ್ ಹಾಗೂ ಬಿ ಸರೋಜಾದೇವಿಯವರು ನಾಯಕ ನಾಯಕಿಯರು. ದಯಾನಂದ್ ಸಾಗರ್ ಅವರು ಕೂಡ ಅದರಲ್ಲಿ ಒಂದು ಪಾತ್ರವನ್ನು ಮಾಡ್ತಾರೆ. ಜೊತೆಗೆ ಆ ಚಿತ್ರದ ನಿರ್ದೇಶನವನ್ನು ಕೂಡ ಅವರೇ ಮಾಡ್ತಾರೆ. ಸುಜಾತ ಸ್ಟುಡಿಯೋದಲ್ಲಿ ರಾಜ್ಕುಮಾರ್ ಅವರ ಭೂಪತಿ ರಂಗ ಚಿತ್ರ ಕೂಡ ಚಿತ್ರೀಕರಣವಾಗಿದ್ದು ನಮಗೆಲ್ಲ ನೆನಪಿದೆ. ಯಾಕೆಂದರೆ ಆಗಿನ ಕಾಲದಲ್ಲಿ ಸ್ಟುಡಿಯೋಗಳು ಅಂದರೆ ಮದ್ರಾಸ್ನಲ್ಲಿದ್ವು. ಅದು ಬಿಟ್ಟರೆ ನಮಗೆ ಗೊತ್ತಿದ್ದಿದ್ದು ಕಂಠೀರವ ಸ್ಟುಡಿಯೋ, ಚಾಮುಂಡೇಶ್ವರಿ ಸ್ಟುಡಿಯೋ, ಬಿಟ್ಟರೆ ಮೈಸೂರಿನಲ್ಲಿ ಪ್ರೀಮಿಯರ್ ಸ್ಟುಡಿಯೋ. ಈ ಜಾಗಗಳಿಗೆಲ್ಲ ನಾವು ಹೋಗಿ ಚಿತ್ರೀಕರಣವನ್ನು ನೋಡೋದು ಸಾಧ್ಯ ಆಗ್ತಾ ಇರಲಿಲ್ಲ. ನಾವೆಲ್ಲ ಇದ್ದಿದ್ದು ಬೆಂಗಳೂರು ದಕ್ಷಿಣ ಭಾಗದಲ್ಲಿ. ಇಲ್ಲಿ ಒಂದು ಸಿನಿಮಾ ಸ್ಟುಡಿಯೋ ಇದೆಯಲ್ಲ ಅಂತ ಹೇಳಿ ನಾವು ಬನಶಂಕರಿಯವರೆಗೂ ಹೋಗಿ ಅಲ್ಲಿಂದ ನಡ್ಕೊಂಡು ಆ ಸುಜಾತ ಸ್ಟುಡಿಯೋ ಹತ್ರ ಹೋಗ್ತಾ ಇದ್ವು. ಆಗಿನ ಕಾಲದಲ್ಲಿ ಅವೆಲ್ಲವೂ ದ್ರಾಕ್ಷಿ ತೋಟಗಳಿದ್ದಂಥ ಒಂದು ಏರಿಯಾ. ಅಲ್ಲಿ ಬಸ್ಸು ಗಿಸ್ಸು ಯಾವುದೇ ವ್ಯವಸ್ಥೆ ಇರಲಿಲ್ಲ. ದಯಾನಂದ್ ಸಾಗರ್ ಕಾಲೇಜಿನ ಒಂದು ಕಲ್ಲಿನ ಕಟ್ಟಡ ಅರ್ಧಂಬರ್ಧ ಆಗಿ ನಿಂತಿತ್ತು. ಅದೇ ಆವರಣದಲ್ಲಿ ಸುಜಾತ ಸ್ಟುಡಿಯೋ ನಿರ್ಮಾಣ ಆಗಿದ್ದಿದ್ದು. ತಮ್ಮ ದಯಾನಂದ್ ಸಾಗರ್ ಅವರ ಹಾಗೆ ವಜ್ರಪ್ಪನವರು ಕೂಡ ಸಮಾಜ ಸೇವೆಯಲ್ಲಿ, ರಾಜಕಾರಣದಲ್ಲಿ ಗುರುತಿಸಿಕೊಂಡಿದ್ದಂಥವರು. ಅಶೋಕ ಪಿಲ್ಲರ್ ಸುತ್ತಮುತ್ತ ಕನಕನಪಾಳ್ಯ, ಪಾರ್ವತಿಪುರ ಅಂತ ಕರೆಸಿಕೊಳ್ತಿದ್ದಂಥ ಏರಿಯಾದಲ್ಲಿ ಅವತ್ತು ಅವರೆಲ್ಲರ ಮನೆಗಳು, ಆಸ್ತಿಗಳು ಇದ್ದಂಥ ಕಾಲ.
ವಜ್ರಮುನಿಯವರ ಬಾಲ್ಯ ಯೌವನಗಳು ಕಳೆದಿದ್ದು ಇದೇ ಪ್ರದೇಶದಲ್ಲಿ. ಕನಕನಪಾಳ್ಯ, ಪಾರ್ವತಿಪುರ ಅಂದ ತಕ್ಷಣ ಆ ದಿನಗಳಲ್ಲಿ ಸುಸಂಸ್ಕೃತರಿಗೆ ಸ್ವಲ್ಪ ಭಯ ಆಗ್ತಾ ಇತ್ತು. ಯಾಕೆಂದರೆ ಅದು ರೌಡಿಗಳು ಇದ್ದಂಥ ಏರಿಯಾ ಅನ್ನೋದು ಒಂದು ಪ್ರತೀತಿಯಾಗಿತ್ತು. ಆದರೆ ಯಾವುದೇ ಒಂದು ಪ್ರದೇಶದಲ್ಲಿ ಒಂದೇ ರೀತಿಯ ಜನ ಇರೋದಕ್ಕೆ ಸಾಧ್ಯ ಇಲ್ವಲ್ಲ, ಯಾವುದು ಬ್ಯಾಡ್ ಎಲಿಮೆಂಟ್ ಇರುತ್ತೋ ಅದನ್ನು ಜನ ಮಾತಾಡ್ಕೋತಾ ಇದ್ರು. ಅಲ್ಲಿ ಕೂಡ ಸುಸಂಸ್ಕೃತರಿದ್ದರು, ಉತ್ಸಾಹಿ ಯುವಕರಿದ್ದರು. ವಜ್ರಮುನಿಯವರು ಕೂಡ ಇಂಥ ಉತ್ಸಾಹಿ ಯುವಕರಲ್ಲಿ ಒಬ್ಬರು. ಅವರು ಕೂಡ ತಮ್ಮದೇ ವಯಸ್ಸಿನ ಅನೇಕ ಹುಡುಗರ ಒಂದು ತಂಡವನ್ನು ಕಟ್ಕೊಂಡು ಅಲ್ಲಿ ರಾಜ್ಯೋತ್ಸವಗಳನ್ನು ಮಾಡೋದು, ಗಣೇಶೋತ್ಸವವನ್ನು ಮಾಡೋದು, ಅಣ್ಣಮ್ಮನ್ನು ಕೂರಿಸೋದು, ಅಂಥ ಸಂದರ್ಭದಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಏರ್ಪಡಿಸೋದು, ಈ ಥರದ ಒಂದು ಹವ್ಯಾಸವನ್ನು ಬೆಳೆಸ್ಕೊಂಡಿರ್ತಾರೆ. ಅದೇ ದಿನಗಳಲ್ಲಿ ಒಂದು ಸಂದರ್ಭದಲ್ಲಿ ಯಾವುದೋ ಒಂದು ನಾಟಕದಲ್ಲಿ ಒಂದು ಪಾತ್ರ ಮಾಡೋದಕ್ಕೆ ಯಾರೂ ಪಾತ್ರಧಾರಿಗಳಿರೋಲ್ಲ. ಆಗ ನಾಟಕದ ಮೇಷ್ಟ್ರು ವಜ್ರಮುನಿಯವ್ರನ್ನ, ನೀನು ಪಾತ್ರ ಮಾಡ್ತೀಯನಪ್ಪ ಅಂತಾರೆ. ಸಾಮಾನ್ಯವಾಗಿ ಯೌವನದಲ್ಲಿ ಈ ಥರದ ಯಾವುದೇ ಒಂದು ಆಫರ್ ಬಂದ್ರೂ ನಾವು ಥಟ್ ಅಂತ ಒಪ್ಕೊಂಡ್ಬಿಡ್ತೀವಿ. ವಜ್ರಮುನಿಯವರು ಸರಿ ಅಂತ ಮಾಡ್ತಾರೆ. ಅವರ ಕಂಠ, ಮುಖಭಾವ ಇವೆಲ್ಲ ಸೇರಿ ಆ ಪಾತ್ರ ಯಶಸ್ವಿಯಾಗುತ್ತೆ. ಅದಾದ ಕೂಡಲೇ ಅವರಿಗೆ ಇನ್ನು ಮುಂದೆ ನಾನು ನಾಟಕಗಳಲ್ಲಿ ಅಭಿನಯಿಸಬೇಕು ಅಂತ ಅನಿಸುತ್ತೆ. ಆದರೆ ವಜ್ರಮುನಿಯವರ ತಂದೆಯವರಿಗೆ ಮಗ ಹೀಗೆ ನಾಟಕ ಗಿಟ್ಕ ಅಂತ ಮಾಡೋದು ಇಷ್ಟ ಇರೋದಿಲ್ಲ. ಓದಿ ಮುಂದೆ ವಿದ್ಯಾವಂತನಾಗಬೇಕು, ಒಂದು ಒಳ್ಳೆಯ ಬದುಕನ್ನು ಕಟ್ಕೊಳ್ಬೇಕು ಅಂತ ಅವರಿಗೆ ಆಸೆ ಇರುತ್ತೆ. ಹಾಗಾಗಿ ಅವರು ನಾಟಕಗಳಲ್ಲಿ ಮಾಡೋದನ್ನು ಒಪ್ಕೊಳ್ಳೋದಿಲ್ಲ. ಆದರೆ ಈ ನಾಟಕ, ಸಿನಿಮಾ ಇವೆಲ್ಲ ಒಂದು ಸಾರಿ ನಮಗೆ ಇಷ್ಟವಾಗ್ಬಿಟ್ರೆ ನಾವು ಅದನ್ನು ಬಿಡ್ತೀವಿ ಅಂದರೂ ಅದು ನಮ್ಮನ್ನು ಬಿಡೋದಿಲ್ಲ. ಹಾಗಾಗಿ ವಜ್ರಮುನಿಯವರಿಗೆ ಮತ್ತೆ ತಾನು ಪಾತ್ರ ಮಾಡಬೇಕು, ಪಾತ್ರ ಮಾಡಬೇಕು ಅಂತ ಅನ್ನಿಸ್ತಾ ಇರುತ್ತೆ. ಏನು ಮಾಡೋದು ಏನು ಮಾಡೋದು ಅಂತ ಯೋಚನೆ ಮಾಡ್ತಾ ಇರ್ತಾರೆ. ಮನೆ ಸುತ್ತಮುತ್ತ ಎಲ್ಲೇ ಮಾಡಿದ್ರೂ ತಂದೆಯವ್ರಿಗೆ ಗೊತ್ತಾಗುತ್ತೆ, ಬಿಡೋದಿಲ್ಲ. ಆವಾಗ ಕನಕರಾಜು ಅಂತ ಒಬ್ಬ ಸ್ನೇಹಿತರು ಇರ್ತಾರೆ. ಅವರು ವಜ್ರಮುನಿಗೆ ಹೇಳ್ತಾರೆ, ಚಾಮರಾಜಪೇಟೆಯಲ್ಲಿ ಪೊಲೀಸರೆಲ್ಲ ಸೇರಿ ಕುರುಕ್ಷೇತ್ರ ಅಂತ ಒಂದು ನಾಟಕ ಮಾಡ್ತಾ ಇದ್ದಾರೆ, ನಾವು ಹೋಗಿ ಅಲ್ಲಿ ನಿನಗೊಂದು ಪಾತ್ರ ಕೇಳೋಣ, ನೀನು ಚೆನ್ನಾಗಿ ಮಾಡಿದೆಯಲ್ಲ ಈ ನಾಟಕದಲ್ಲಿ, ಇದನ್ನೆಲ್ಲ ಹೇಳಿಬಿಟ್ಟು ಪಾತ್ರ ಕೇಳೋಣ ಅಂತ. ಸರಿ ಅಂತ ವಜ್ರಮುನಿ, ಕನಕರಾಜು ಇಬ್ಬರು ಚಾಮರಾಜಪೇಟೆಗೆ ಹೋಗ್ತಾರೆ. ಅಲ್ಲಿ ಪೊಲೀಸರೆಲ್ಲ ಸೇರಿ ಕುರುಕ್ಷೇತ್ರ ನಾಟಕವನ್ನು ಮಾಡಿಸ್ತಾ ಇರ್ತಾರೆ. ಆ ನಾಟಕದ ಮೇಷ್ಟ್ರು ಮುನ್ಸ್ವಾಮಪ್ಪನವರು ಅಂತ, ಅವರು ಗುಬ್ಬಿ ಕಂಪನಿಯಲ್ಲಿ ಹಾರ್ಮೋನಿಯಂ ಮೇಷ್ಟ್ರಾಗಿದ್ದವರು. ಅವ್ರ ಹತ್ರ ಹೋಗಿ ಅಲ್ಲಿದ್ದವ್ರು ಯಾರೋ ಒಬ್ಬರು ಸ್ನೇಹಿತರನ್ನು ಮುಂದೆ ಇಟ್ಕೊಂಡು ವಜ್ರಮುನಿ ಆ್ಯಂಡ್ ಗ್ಯಾಂಗ್ ಎಲ್ಲರೂ ಹೋಗಿ ಕೇಳ್ತಾರೆ, ನಮಗೊಂದು ಪಾತ್ರ ಕೊಡಿ, ನಮ್ಮ Vajramuni S S L C pass ಮಾಡಿದ್ದಾನೆ, ನಾಟಕದಲ್ಲಿ ಪಾತ್ರ ಮಾಡ್ತಾನೆ ಅಂತ ಹೇಳಿದಾಗ ಅವರು ಹುಡುಗನ ನೋಡಿ ಶಕುನಿ ಪಾತ್ರ ಮಾಡ್ತೀಯನಯ್ಯ ಅಂತ ಕೇಳ್ತಾರೆ. ನೋಡಿ, ತಟ್ಟೆ ಹಿಡ್ಕೊಂಡು ಏನಾದರೂ ಊಟಕ್ಕೆ ಹಾಕಿದ್ರೆ ಸಾಕಪ್ಪ ಅಂತ ಕಾಯ್ತಾ ಇರುವಾಗ ಮೃಷ್ಟಾನ್ನ ಬಡಿಸ್ತೀನಿ ಅಂದರೆ ಬೇಡ ಅಂತಾರ. ವಜ್ರಮುನಿಯವರಿಗೆ ಖುಷಿಯಾಗತ್ತೆ, ಯಾವ ಪಾತ್ರನಾದರೂ ಕೊಡಿ ಸರ್, ಖಂಡಿತವಾಗ್ಲೂ ಮಾಡ್ತೀನಿ ಅಂತ ಹೇಳ್ತಾರೆ.
ತಮಾಷೆ ಏನಪ್ಪ ಅಂದರೆ, ಹದಿನೇಳು ವರ್ಷದ ವಜ್ರಮುನಿಯವರು ಎಪ್ಪತ್ತು ವರ್ಷದ ಶಕುನಿಯ ಪಾತ್ರವನ್ನು ಮಾಡ್ತಾರೆ. ಪ್ರತಿದಿನ ಯಾರಿಗೂ ಗೊತ್ತಾಗದೇ ಇರೋ ಹಾಗೆ ಪ್ರಾಕ್ಟೀಸ್ಗೆ ಹೋಗಿ ಬರ್ತಾ ಇರ್ತಾರೆ. ಆದರೆ ನಾಟಕದ ದಿನ ಹತ್ತಿರ ಬಂದಾಗ ಸ್ನೇಹಿತರಿಗೆಲ್ಲ ಗೊತ್ತಾಗುತ್ತೆ, ಇವನೇನೋ ಮಾಡ್ತಾ ಇದ್ದಾನೆ ಅಂತ, ಏನೋ ನಮಗೆ ಹೇಳ್ದಿರ ಈ ಥರ ಎಲ್ಲ ಮಾಡ್ತೀಯಲ್ಲ ಅಂತ. ಕೊನೆಗೆ ಸ್ನೇಹಿತರನ್ನೂ ಎಲ್ಲ ಕರ್ಕೊಂಡು ನಾಟಕದ ದಿನ ಗುಬ್ಬಿ ವೀರಣ್ಣ ರಂಗಮಂದಿರದಲ್ಲಿ ನಾಟಕ ಪ್ರದರ್ಶನ, ಎರಡು ರೂಪಾಯಿ ಟಿಕೆಟು, ಎಲ್ಲ ಸ್ನೇಹಿತರು ಹೋಗ್ತಾರೆ. ಆ ನಾಟಕವನ್ನು ನೋಡೋದಕ್ಕೆ ಸ್ವತಃ ಗುಬ್ಬಿ ವೀರಣ್ಣನವರೇ ಬಂದಿರ್ತಾರೆ. ವಜ್ರಮುನಿಯವರ ಶಕುನಿಯ ಪಾತ್ರಾಭಿನಯವನ್ನು ನೋಡಿ ನಾಟಕ ಮುಗಿದ ಮೇಲೆ ಗುಬ್ಬಿ ವೀರಣ್ಣವರು ಹತ್ರ ಬಂದು ಮೆಚ್ಚುಗೆಯಿಂದ ಆತನನ್ನು ತಬ್ಕೊಳ್ತಾರೆ. ಅಷ್ಟೇ ಅಲ್ಲ, ತಮ್ಮ ಕಂಪನಿಯಲ್ಲಿ ಮಂಗಳೂರಿನ ಮೂಲದವರೊಬ್ಬರು ಈ ಶಕುನಿಯ ಪಾತ್ರವನ್ನು ಮಾಡ್ತಾಯಿದ್ರು. ಅವರು ಕೊನೆಗೆ ಅದೇ ಗುಂಗಿನಲ್ಲಿ ಹುಚ್ಚು ಹಿಡಿದು ಪಾಪ ಬದುಕನ್ನು ಹಾಳು ಮಾಡಿಕೊಂಡ್ರು. ನೀನು ಹಾಗೆಲ್ಲ ಮಾಡ್ಕೋಬೇಡ, ನೀನು ಯಾವುದೇ ಪಾತ್ರವನ್ನು ವಹಿಸಿದರೆ ಅದು ಕೇವಲ ಪಾತ್ರ ಅಂತ ತಿಳ್ಕೊ, ಒಬ್ಬ ಸರಿಯಾದ ಗುರುವನ್ನು ಇಟ್ಕೊಂಡು ಅಭ್ಯಾಸ ಮಾಡಿ ನಾಟಕ ರಂಗದಲ್ಲಿ ಮುಂದೆ ಬಾ ಅಂತ ಹೇಳಿ ಆಶೀರ್ವದಿಸಿ ಕಳಿಸ್ತಾರೆ. ಮತ್ತೆ ಕನಕನಪಾಳ್ಯದಲ್ಲಿ ಮಿತ್ರರೆಲ್ಲ ಸೇರಿ ಹೊಯ್ಸಳೇಶ್ವರ ಅಂತ ಒಂದು ನಾಟಕ ಮಾಡೋದಕ್ಕೆ ಸಿದ್ಧತೆಯನ್ನು ಮಾಡ್ಕೋತಾರೆ. ಆ ನಾಟಕವನ್ನು ಬರೆದಿದ್ದು ಅವರ ತಂಡದಲ್ಲೇ ಇದ್ದಂಥ ಮೂಡಲಗಿರಿ ಎನ್ನುವ ಒಬ್ಬ ವ್ಯಕ್ತಿ. ಈ ನಾಟಕದಲ್ಲಿ ವಜ್ರಮುನಿಯವರು ಪಾತ್ರ ಮಾಡೋಣ ಅಂತ ಹೇಳಿ ಹುಡುಗರೆಲ್ಲ ಹೋಗಿ ವಜ್ರಪ್ಪನವ್ರ ಹತ್ರ ಕೇಳ್ಕೊತಾರೆ, ದಯವಿಟ್ಟು ನಿಮ್ಮ ಮಗನನ್ನು ನಾಟಕಕ್ಕೆ ಕಳಿಸ್ಕೊಡಿ, ತುಂಬ ಚೆನ್ನಾಗಿ ಪಾತ್ರಗಳನ್ನು ಮಾಡ್ತಾನೆ ಅಂತ. ವಜ್ರಪ್ಪನವರು ಬಡಪೇಟೆಗೆ ಒಪ್ಪೋದಿಲ್ಲ. ಕೊನೆಗೆ ಮಿತ್ರರೆಲ್ಲ ತುಂಬ ಬಲವಂತ ಮಾಡಿದಾಗ ಆಯಿತು ಏನೋ ಮಾಡ್ಕೊ ಹೋಗು ಅಂತ ಒಪ್ಪಿಗೆ ಕೊಡ್ತಾರೆ. ಅವರು ಒಪ್ಪಿಗೆ ಕೊಟ್ಟಿದ್ದೇ ಸಾಕು ಅಂತ ಹೇಳಿ ಹೊಯ್ಸಳೇಶ್ವರ ನಾಟಕದ ಸಿದ್ಧತೆಯಲ್ಲಿ ತೊಡಗ್ತಾರೆ. ಆಗ ವಜ್ರಮುನಿಯವರಿಗೆ ಗುಬ್ಬಿ ವೀರಣ್ಣವರು ಹೇಳಿದ ಮಾತು ನೆನಪಿಗೆ ಬರುತ್ತೆ, ಸರಿಯಾದ ಒಬ್ಬ ಗುರುವನ್ನು ಇಟ್ಕೊಂಡು ನಾಟಕ ಮಾಡುವಂತ. ಈ ಮಿತ್ರರೆಲ್ಲ ಸೇರಿ ಇವರೇ ಬ ಒಬ್ಬ ಬರೆದಂಥ ನಾಟಕವನ್ನು ಆಡ್ತಾ ಇರ್ತಾರೆ. ಹೊಯ್ಸಳೇಶ್ವರ ನಾಟಕ ಅಂದರೆ ಅದು ಒಂದು ಐತಿಹಾಸಿಕವಾದ ನಾಟಕ. ಇತಿಹಾಸದ ಆ ಘಟನೆಗಳು ಸಂಗತಿಗಳೆಲ್ಲ ನಿಖರವಾಗಿ ಇದೆಯಾ ಇಲ್ವಾ ಅನ್ನೋದು ಅವರಿಗೆ ಸರಿಯಾಗಿ ಗೊತ್ತಿರೋದಿಲ್ಲ. ಇದನ್ನೆಲ್ಲ ಯಾರಾದರೂ ಒಬ್ಬರು ತಿಳಿದವರ ಹತ್ರ ಕೇಳಬೇಕು ಅಂತ ಯೋಚನೆ ಮಾಡಿದಾಗ ಅವರಿಗೆ ನೆನಪಾಗುವ ಹೆಸರು ಕಣಗಾಲ್ ಪ್ರಭಾಕರ್ ಶಾಸ್ತ್ರಿಯವರದ್ದು. ಯಾಕೆಂದರೆ ಆ ಹೊತ್ತಿಗಾಗಲೇ ಕಣಗಾಲ್ ಪ್ರಭಾಕರ್ ಶಾಸ್ತ್ರಿಯವರು ಸತಿಶಕ್ತಿ ಸಿನಿಮಾವನ್ನು ತೆಗೆದು ಕನ್ನಡ ನಾಡಿನಲ್ಲಿ ಮನೆ ಮಾತಾಗಿರ್ತಾರೆ. ಡಾಕ್ಟರ್ ರಾಜ್ಕುಮಾರ್ ಅವರ ದ್ವಿಪಾತ್ರಾಭಿನಯದ ಮೊದಲ ಚಿತ್ರ ಅದು. ಅಲ್ಲಿ ರಕ್ತಾಕ್ಷ ಹಾಗೂ ವಿರೂಪಾಕ್ಷ ಎನ್ನುವ ಎರಡು ಪಾತ್ರಗಳನ್ನು ರಾಜ್ಕುಮಾರ್ ಅವರು ತುಂಬ ಅದ್ಭುತವಾಗಿ ನಿರ್ವಹಣೆ ಮಾಡಿರ್ತಾರೆ. ಆ ಚಿತ್ರದಿಂದಾಗಿ ಕಣಗಾಲ್ ಪ್ರಭಾಕರ್ ಶಾಸ್ತ್ರಿ ಅವರಿಗೆ ಚಿತ್ರರಂಗದಲ್ಲಿ ಅನೇಕ ಅವಕಾಶಗಳು ಕೂಡ ಬಂದಿರುತ್ತೆ. ಅವರ ಮನೆ ಅಲ್ಲೇ ಜಯನಗರದ ಮೂರನೇ ಬ್ಲಾಕಿನ ಎಂಟನೇ ಮೈನಲ್ಲಿರುತ್ತೆ. Vajramuni ಆ್ಯಂಡ್ ಗ್ಯಾಂಗ್ ಅಲ್ಲಿಗೆ ಹೋಗ್ತಾರೆ. ಹೋಗಿ ತಮ್ಮ ಪರಿಚಯ ಮಾಡಿಕೊಂಡು ತಮ್ಮ ನಾಟಕಕ್ಕೆ ಮಾರ್ಗದರ್ಶನವನ್ನು ನೀಡಿ ಅಂತ ಕೇಳ್ಕೊತಾರೆ.
ಆಗ ಪ್ರಭಾಕರ್ ಶಾಸ್ತ್ರಿ ಅವರು ಎಲ್ಲಿಯವರಪ್ಪ ನೀವು ಅಂತ ಕೇಳ್ತಾರೆ. ಕನಕನಪಾಳ್ಯದವರು ಅಂತ ಹೇಳಿದ ತಕ್ಷಣ ಶಾಸ್ತ್ರಿ ಅವರು ಮೊದಲು ಆಚೆ ಹೋಗಿ ನಾನು ನಿಮ್ಮ ಜೊತೆ ನಾಟಕ ಮಾಡೋದಿಲ್ಲ ಅಂತಾರೆ. ಆದರೆ ಹುಡುಗರು ಹೇಳ್ತಾರೆ, ನೋಡಿ ಸರ್, ಆ ಏರಿಯಾದಲ್ಲಿ ಇರೋರೆಲ್ಲ ಹಾಗೆ ಅಂತ ತಿಳ್ಕೊಬೇಡಿ, ನಾವು ತುಂಬ ನಾಟಕದಲ್ಲಿ ಅಭಿರುಚಿ ಇರುವವರು, ನಮ್ಮ ನಾಟಕಗಳು ನಿಖರವಾಗಿರಬೇಕು, ಇದೊಂದು ಐತಿಹಾಸಿಕ ನಾಟಕ, ಅದಕ್ಕಾಗಿ ನಿಮ್ಮ ಮಾರ್ಗದರ್ಶನ ಬೇಕು ಅಂತ ಬಂದಿದ್ದೀವಿ, ನೀವು ನಾವು ನಮ್ಮ ಜೊತೆ ಬರೋದಿಲ್ಲ ಅಂದರೆ ನಾವಿಲ್ಲಿಂದ ಎದ್ದು ಹೋಗೋದಿಲ್ಲ ಅಂತ ಅಲ್ಲೇ ಕೂತ್ಕೊಂಡ್ಬಿಡ್ತಾರೆ. ಆಗ ಶಾಸ್ತ್ರಿಯವರಿಗೆ ಮನಸ್ಸು ಕರಗುತ್ತೆ, ಎಂಥ ಹುಡುಗರಯ್ಯ ನೀವು, ಎಷ್ಟು ಹಠ ಮಾಡ್ತೀರಿ ಅಂಥೇಳಿ, ಆಯಿತು ನಾನು ನಿಮ್ಮ ಜೊತೆ ಬರ್ತೀನಿ ಅಂತ ಹೋಗ್ತಾರೆ. ವಜ್ರಮುನಿಯವರ ಮಿತ್ರರೆಲ್ಲರೂ ಪ್ರಭಾಕರ ಶಾಸ್ತ್ರಿಯವರ ನೇತೃತ್ವದಲ್ಲಿ ಕನಕಭೂಷಣ ಕಲಾವಿದರು ಅಂತ ಒಂದು ತಂಡವನ್ನು ಕಟ್ಕೊಂಡು ಹೊಯ್ಸಳೇಶ್ವರ ನಾಟಕವನ್ನು ಅಭಿನಯ ಮಾಡ್ತಾರೆ. ಆ ನಾಟಕದಲ್ಲಿ ಸ್ವತಃ ಶಾಸ್ತ್ರಿಗಳೇ ಹೊಯ್ಸಳೇಶ್ವರನ ಪಾತ್ರವನ್ನು ಮಾಡ್ತಾರೆ. ಮಿಕ್ಕ ಹುಡುಗರೆಲ್ಲ ಬೇರೆ ಬೇರೆ ಸಪೋರ್ಟಿಂಗ್ ಕ್ಯಾರೆಕ್ಟರ್ನ ಮಾಡ್ತಾರೆ. ಆದರೆ ಶಾಸ್ತ್ರಿಯವರು ತುಂಬ ಮುಂಗೋಪಿಗಳು, ಜೊತೆಗೆ ಒಂದು ರೀತಿಯ ಮೂಡಿ ಮನುಷ್ಯ. ಅವರು ಚಿತ್ರದ ಕೆಲಸಗಳಿಗಾಗಿ ಮದ್ರಾಸಿಗೆ ಅಲ್ಲಿ ಇಲ್ಲಿ ಓಡಾಡಬೇಕಾಗಿದ್ದರಿಂದ ಸರಿಯಾಗಿ ಅವರು ಪ್ರಾಕ್ಟೀಸ್ ಮಾಡೋದಕ್ಕೆ ಸಾಧ್ಯವಾಗಿರಲ್ಲ. ಈ ನಾಟಕದ ಪ್ರದರ್ಶನದಲ್ಲಿ ಪ್ರಭಾಕರ ಶಾಸ್ತ್ರಿ ಅವರ ಪಾತ್ರ ಮಾತ್ರ ಸೊರಗಿರುತ್ತೆ, ಮಿಕ್ಕ ಎಲ್ಲ ಪಾತ್ರಗಳು ಚೆನ್ನಾಗಿ ಮೂಡಿ ಬಂದಿರುತ್ತೆ. ಇದಾದ ಮೇಲೆ ಶಾಸ್ತ್ರಿಗಳಿಗೆ ಒಂದು ಐಡಿಯಾ ಬರುತ್ತೆ. ನೋಡಿ, ಅಲ್ಲಿ Vajramuni ಆ್ಯಂಡ್ ಗ್ಯಾಂಗ್ನಲ್ಲಿ ಎಲ್ಲ ಜಾತಿಯ ಜನರು ಇದ್ದರು. ಒಕ್ಕಲಿಗರಿದ್ದರು, ಲಿಂಗಾಯತರಿದ್ದರು, ರೆಡ್ಡೀಸ್ ಇದ್ದರು, ನಾಯ್ಡೂಸ್ ಇದ್ದರು, ಬ್ರಾಹ್ಮಣರಿದ್ದರು. ಒಂದು ರೀತಿಯಲ್ಲಿ ಜಾತಿ ಗೀತಿ ನೋಡುವಂಥ ಸಂದರ್ಭ ಅದಾಗಿರಲಿಲ್ಲ. ಈ ಕಲೆ ಅಂತ ಬಂದಾಗಂತೂ ಯಾರೂ ಜಾತಿಯನ್ನು ನೋಡೋದೇ ಇಲ್ಲ. ಪ್ರಭಾಕರ್ ಶಾಸ್ತ್ರಿಯವರು ತುಂಬ ಶಾಸ್ತ್ರೀಯವಾಗಿ ಪುರಾಣ, ಆಧ್ಯಾತ್ಮ, ಕಲೆ ಇವೆಲ್ಲವನ್ನೂ ಅಭ್ಯಾಸ ಮಾಡಿದವರು. ಅವರಿಗೆ ಈ ಹುಡುಗರ ಭಾಷಾ ಶುದ್ಧತೆಯನ್ನು ನೋಡಿ ತುಂಬ ಸಂತೋಷ ಆಗುತ್ತೆ. ಅವ್ರು ಹೇಳ್ತಾರೆ, ನಾನು ಒಂದು ನಾಟಕ ಬರೆದಿಟ್ಟಿದ್ದೀನಪ್ಪ, ಪ್ರಚಂಡ ರಾವಣ ಅಂತ. ಇದುವರೆಗೂ ಆ ನಾಟಕವನ್ನು ಪ್ರದರ್ಶನ ಮಾಡೋದಕ್ಕೆ ಸಾಧ್ಯ ಆಗಿಲ್ಲ. ನಿಮ್ಮ ಭಾಷಾ ಶುದ್ಧತೆಯನ್ನು ನೋಡಿದ್ರೆ ನೀವೆಲ್ಲರೂ ಸೇರಿ ಈ ನಾಟಕವನ್ನು ಮಾಡ್ಬೋದು ಅನಿಸುತ್ತೆ. ಈ ನಾಟಕವನ್ನು ಮುಂದೆ ಪ್ರದರ್ಶನ ಮಾಡೋಣ ಅಂತ ಹೇಳ್ತಾರೆ. ಹೊಯ್ಸಳೇಶ್ವರ ನಾಟಕದ ಸಲುವಾಗಿ ಈ ಮಿತ್ರ ಮಂಡಳಿಯವರೆಲ್ಲರೂ ಸೇರಿ ಹಂಪೆಗೆ ಹೋಗಿ ಅಲ್ಲೆಲ್ಲ ಹೊಯ್ಸಳೇಶ್ವರನ ಈ ಇತಿಹಾಸವನ್ನು ಅಭ್ಯಾಸ ಮಾಡಿ ಬಂದಿರ್ತಾರೆ. ಇದಾದ ಮೇಲೆ ಪ್ರಚಂಡ ರಾವಣ ನಾಟಕವನ್ನು ಮಾಡುವ ಹೊತ್ತಿಗೆ ಶಾಸ್ತ್ರಿಯವರೇ ಹೇಳಿ ಪಂಪಾ ಥಿಯೇಟರ್ಸ್ ಅಂತ ಆ ತಂಡದ ಹೆಸರನ್ನು ಬದಲಾಯಿಸ್ತಾರೆ. ಪ್ರಚಂಡ ರಾವಣ ನಾಟಕದ ಸಿದ್ಧತೆ ಎಲ್ಲ ನಡೆಯುತ್ತೆ. ಆದರೆ ಮುಖ್ಯವಾಗಿ ರಾವಣನ ಪಾತ್ರ ಯಾರು ಮಾಡಬೇಕು? ಆಗ ಗುರುರಾಜುಲು ನಾಯ್ಡು ಅವರು, ಹರಿಕಥಾ ವಿದ್ವಾನ್, ಕನ್ನಡ ಚಿತ್ರರಂಗದಲ್ಲಿ ಅರುಣ್ ಕುಮಾರ್ ಎನ್ನುವ ಹೆಸರಿನಿಂದ ಅನೇಕ ಚಿತ್ರಗಳಲ್ಲಿ ಪಾತ್ರಗಳನ್ನು ಮಾಡಿರ್ತಾರೆ. ಅವರನ್ನು ಕರೆಸಿ ರಾವಣನ ಪಾತ್ರವನ್ನು ಮಾಡೋದಕ್ಕೆ ಕೇಳಿಕೊಳ್ಳಲಾಗುತ್ತೆ. ಅವರು ಬರ್ತಾರೆ, ಬಂದು ಒಂದು ವಾರ ಕಾಲ ಅಭ್ಯಾಸ ಮಾಡ್ತಾರೆ. ಆದರೆ ಆ ನಾಟಕದ ಸಂಭಾಷಣೆಗಳು ಅದೆಷ್ಟು ಕ್ಲಿಷ್ಟಕರವಾಗಿತ್ತು ಅಂತಂದರೆ ಒಂದು ವಾರ ಆಗೋ ಹೊತ್ತಿಗೆ ಗುರುರಾಜುಲು ನಾಯ್ಡು ಅವರು ಹೇಳ್ತಾರೆ, ಈ ಸಂಭಾಷಣೆಗಳನ್ನೆಲ್ಲ ನಾನು ಅಭ್ಯಾಸ ಮಾಡ್ತಾನೆ ಇದ್ದರೆ ಪ್ರತಿ ದಿವಸ ನನ್ನ ಬಾಯಲ್ಲಿ ರಕ್ತ ಬರ್ತಾ ಇದೆ, ನಾನು ಹರಿಕತೆ ಮಾಡೋದಕ್ಕೆ ಸಾಧ್ಯನೇ ಆಗಲ್ಲ, ಈ ನಾಟಕದ ಸವಾಸ ನನಗೆ ಬೇಡ ಅಂತ ಹೇಳಿ ಹೊರಟೋಗ್ಬಿಡ್ತಾರೆ. ಸರಿ, ಇನ್ಯಾರನ್ನ ನೋಡೋದು? ಕೊನೆಗೆ ಭದ್ರಾಚಲಂ ಅಂತ ಒಬ್ಬ ಆರ್ಟಿಸ್ಟ್ ಇದ್ದರು, ಅವ್ರನ್ನ ಕರೆಸಲಾಗುತ್ತೆ. ಅವರು ಕೂಡ ಒಂದು ವಾರ ಅಭ್ಯಾಸ ಮಾಡ್ತಾರೆ. ಆಮೇಲೆ ಈ ಸಂಭಾಷಣೆ ಹೇಳೋದಕ್ಕೆ ನನ್ನ ಕೈಯಲ್ಲಿ ಸಾಧ್ಯ ಇಲ್ಲ ಅಂತ ಹೇಳಿ ಹೊರಟೋಗ್ತಾರೆ. ಯಾಕೆಂದರೆ ಪ್ರಚಂಡ ರಾವಣ ನಾಟಕ ನಮ್ಮ ಕಣಗಾಲ್ ಪ್ರಭಾಕರ್ ಶಾಸ್ತ್ರಿ ಅವರ ಒಂದು ಅಚ್ಚುಮೆಚ್ಚಿನ ಕೂಸು. ಅಲ್ಲಿ ಅವರು ರಾವಣನ ಪಾತ್ರವನ್ನು ತುಂಬ ವಿಭಿನ್ನವಾಗಿ ಚಿತ್ರಿಸಿದ್ದಾರೆ. ಅದರ ಸಂಭಾಷಣೆಗಳು ಕೂಡ ಅಷ್ಟೇ, ಸಾಮಾನ್ಯದವರು ಅರಗಿಸ್ಕೊಳ್ಳೋಕ್ಕೆ ಸಾಧ್ಯವಾಗದೇ ಇರುವಂಥ ಒಂದು ಅದ್ಭುತವಾದ ಸಂಭಾಷಣೆ ಅದು. ಕೊನೆಗೆ ಒಂದು ದಿನ ಈ ನಾಟಕದ ಬಗ್ಗೆ ಡಿಸ್ಕಷನ್ ನಡೀತಾ ಇರುತ್ತೆ. ಶಾಸ್ತ್ರಿಗಳು ಕೂತ್ಕೊಂಡು ಯೋಚನೆ ಮಾಡ್ತಾ ಇರ್ತಾರೆ. ವಜ್ರಮುನಿಯವರು ಹಾಗೂ ಮಿತ್ರರೆಲ್ಲ ಎದುರು ಕೂತಿರ್ತಾರೆ. ಯಾವುದೋ ಒಂದು ಕ್ಷಣದಲ್ಲಿ ಶಾಸ್ತ್ರಿಯವರು, ನೀನೇನು ಮನುಷ್ಯನೋ ದನನೋ ಅಂತಾರೆ ವಜ್ರಮುನಿಯವ್ರ ಕಡೆ ನೋಡಿ. ವಜ್ರಮುನಿಯವರಿಗೆ ತಬ್ಬಿಬ್ಬಾಗುತ್ತೆ. ಅವರು ಆ ಕಡೆ ಈ ಕಡೆ ನೋಡಿ ಯಾರಿಗೆ ಹೇಳಿದ್ದು ಅಂತ ಅನ್ಕೋತಾರೆ. ನಿನಗೆ ಕಣೆಯ ವಜ್ರಮುನಿ, ನಿನಗೆ ಹೇಳ್ತಾ ಇರೋದು, ನೀನೇನು ಮನುಷ್ಯನೋ ದನನೋ? ಯಾಕೆ ಸರ್ ಅಂತ. ಅಲ್ಲ, ನೀನೇನು ಗಂಡಸಲ್ವೇನಯ್ಯ? ಏನು ಸರ್ ಈ ಥರ ಎಲ್ಲ ಮಾತಾಡ್ತೀರಾ ಯಾಕೆ ಅಂತ. ನೋಡೋ, ನೀನು ಗಂಡಸೇ ಆಗಿದ್ದರೆ, ನೀನು ಅಪ್ಪನಿಗೆ ಹುಟ್ಟಿದವನಾಗಿದ್ದರೆ ನೀನೇ ಮಾಡಯ್ಯ ರಾವಣನ ಪಾರ್ಟು, ನಾನು ಮಾಡಿಸ್ತೀನಿ. ಆಗ ನಿಜವಾಗಿಯೂ ವಜ್ರಮುನಿಯವರಿಗೆ ತಬ್ಬಿಬ್ಬಾಗ್ತಾರೆ. ಯಾಕೆಂದರೆ ಪ್ರಚಂಡ ರಾವಣನ ಪಾತ್ರ ಅಂದರೆ ಆಗಲೇ ಒಂದು ಹದಿನೈದು ದಿವಸದಿಂದ ಅವರು ನೋಡಿರ್ತಾರೆ ಯಾರ್ಯಾರು ಏನೇನು ಕಷ್ಟಪಟ್ಟಿದ್ದಾರೆ ಅಂತ. ಆ ಪಾತ್ರವನ್ನು ನಾನು ಮಾಡೋದಾ? ಕೊನೆಗೆ ಮಿತ್ರರೆಲ್ಲ ಹೇಳ್ತಾರೆ, ಶಾಸ್ತ್ರಿ ಅವರು ಮಾಡಿಸ್ತೀನಿ ಅಂತ ಹೇಳಿದ ಮೇಲೆ ನೀನು ಯಾಕಯ್ಯ ಹೆದರ್ತೀಯ, ಮಾಡಯ್ಯ ಅಂತಾರೆ. ವಜ್ರಮುನಿಯವರು ಅಷ್ಟೇ, ಸರಿ ಸರ್ ಮಾಡ್ತೀನಿ ಅಂತ ಒಪ್ಕೋತಾರೆ. ನೋಡು, ಹೀಗೆ ಧೈರ್ಯವಾಗಿ ಮುಂದೆ ಬರಬೇಕು, ಮಾಡಿಸೋ ಕೆಲಸ ನಂದು, ನಾನು ಮಾಡಿಸ್ತೀನಿ. ನೀವು ಮಾಡಿಸ್ತೀರಾ ಸರ್, ಆದರೆ ನನಗೆ ಈ ಪಾತ್ರ ಮಾಡಬೇಕಾದ್ರೆ ಮೊದಲಿಗೆ ನಾನು ಬರೀ ಡೈಲಾಗ್ಗಳನ್ನ ನೋಡ್ಕೊಳ್ಳೋದಲ್ಲ, ರಾವಣನ ಬಗ್ಗೆ ನಾನು ತಿಳ್ಕೋಬೇಕು. ನೋಡಿ, ವಜ್ರಮುನಿಯವರಲ್ಲಿ ಅವತ್ತೇ ಆ ಕಲೆಯ ಬಗೆಗಿನ ಆಸಕ್ತಿ ಎಷ್ಟಿತ್ತು ಅಂದರೆ, ಸುಮ್ಮನೆ ಡೈಲಾಗ್ ಕೊಡಿ ಸರ್ ನಾನು ಪಾತ್ರ ಮಾಡ್ತೀನಿ ಅಂತ ಹೇಳ್ಬೋದಾಗಿತ್ತು. ಅವ್ರು ಹಾಗೆ ಮಾಡಲ್ಲ, ರಾವಣನ ಬಗ್ಗೆ ನನಗೆ ಮೊದಲು ತಿಳಿಸಿ ಹೇಳಿ ಅಂತಾರೆ. ಆಗ ಶಾಸ್ತ್ರಿ ಅವರು ಕೂತ್ಕೊಂಡು ವಜ್ರಮುನಿಗೆ ರಾವಣನ ಬಗ್ಗೆ ಕಣ್ಣಿನಲ್ಲಿ ನೀರು ಬರುವ ಹಾಗೆ ಕಥೆಯನ್ನು ಹೇಳ್ತಾರೆ. ರಾವಣನ ಪ್ರತಿಯೊಬ್ಬರೂ ಕವಿಗಳು ಎಲ್ಲರೂ, ವಾಲ್ಮೀಕಿ ಮುನಿಗಳು ಸೇರಿ ಎಲ್ಲರೂ ಅವನನ್ನು ವಿಲನ್ ಮಾಡಿಬಿಟ್ಟಿದ್ದಾರೆ. ನಿಜವಾಗ್ಲೂ ಆತ ವಿಲನ್ ಅಲ್ಲ, ಆತ ಒಬ್ಬ ಮಹಾಬ್ರಾಹ್ಮಣ, ಮಹಾತಪಸ್ವಿ. ಅವನಿಗೆ ಸೀತೆ ತನ್ನ ಮಗಳು ಅಂತ ಗೊತ್ತಿರುತ್ತೆ. ಆ ಒಂದು ಮಮತೆಯಿಂದ ಅವಳನ್ನು ಕರ್ಕೊಂಡು ಹೋಗ್ತಾನೆ. ತಂದೆಯಾದ ನಾನು ಅವಳನ್ನ ಕರ್ಕೊಂಡು ಹೋಗೋದಕ್ಕೆ ಏನು ಅಡ್ಡಿ ಅಂತ ಹೇಳಿ ಅವನು ಕರ್ಕೊಂಡು ಹೋಗಿ ಲಂಕೆಯಲ್ಲಿ ಇಡ್ತಾನೆ. ಸೀತೆ ಒಬ್ಬ ಕ್ಷತ್ರಿಯನನ್ನು ಮದುವೆ ಮಾಡ್ಕೊಂಡಿರ್ತಾಳೆ, ಹಾಗಾಗಿ ಅವಳನ್ನು ಮನೆಗೆ ಸೇರಿಸೋದಿಲ್ಲ, ಅಶೋಕವನದಲ್ಲಿ ಇಡ್ತಾನೆ. ಈ ರೀತಿಯಾದ ಪಾತ್ರ ರಾವಣಂದು, ಇದನ್ನು ಅರ್ಥ ಮಾಡಿಕೊಂಡು ನೀನು ಅಭಿನಯಿಸಬೇಕು ಅಂತ ಹೇಳ್ತಾರೆ. Vajramuniಯವರು ಸೀನ್ ಪೇಪರೆಲ್ಲ ಕೊಡಿ ಸರ್, ಅಭ್ಯಾಸ ಮಾಡ್ತೀನಿ ಅಂತಾರೆ. ನೋಡಿ, ಹದಿನೈದು ದೃಶ್ಯಗಳಿರುವಂಥ ನಾಟಕ ಅದು. ಅಲ್ಲಿ ರಾವಣನಿಗೆ ಅವರು ಒಂದೇ ಒಂದು ದೃಶ್ಯದ ಡೈಲಾಗನ್ನು ಕೊಡ್ತಾರೆ. ಇದೇನು ಸರ್ ಒಂದು ದೃಶ್ಯದ ಡೈಲಾಗ್ ಕೊಟ್ಟಿದ್ದೀರಿ, ಮಿಕ್ಕಿದ್ದೆಲ್ಲಿ ಅಂತ Vajramuni ಕೇಳ್ತಾರೆ. ಆಗ ಪ್ರಭಾಕರ್ ಶಾಸ್ತ್ರಿ ಅವರು ಹೇಳ್ತಾರೆ, ಇದೊಂದು ದೃಶ್ಯವನ್ನು ನೀನು ಮಾಡಿದೆ ಅಂದರೆ ಇಡೀ ನಾಟಕವನ್ನು ನೀನು ನಿಭಾಯಿಸಬಲ್ಲೆ ಅಂತ ಅರ್ಥ. ಕೊನೆಗೂ ಕಣಗಾಲ್ ಪ್ರಭಾಕರ್ ಶಾಸ್ತ್ರಿ ಅವರ ಕನಸಿನ ಕೂಸಾದ ಪ್ರಚಂಡ ರಾವಣ ನಾಟಕ ರಂಗದ ಮೇಲೆ ಬರುತ್ತೆ. ಒಂದೊಂದು ದೃಶ್ಯದಲ್ಲೂ ಕೂಡ Vajramuniಯವರ ಅಭಿನಯ ತಾರಕಕ್ಕೆ ಏರುತ್ತೆ. ಇಡೀ ನಾಟಕವನ್ನು ನೋಡಿದ ಪ್ರೇಕ್ಷಕ ಸಮುದಾಯ ಅದ್ಭುತವಾದ ಕರತಾಡನವನ್ನು ಮಾಡುತ್ತೆ. ಅಲ್ಲಿಗೆ ಕನ್ನಡ ರಂಗಭೂಮಿಯಲ್ಲಿ ಒಬ್ಬ ಅದ್ಭುತ ಕಲಾವಿದ ಹುಟ್ಟುತ್ತಾನೆ. ಮುಂದೆ ಆತ ಚಿತ್ರರಂಗಕ್ಕೆ ಹೇಗೆ ಬರ್ತಾನೆ, ಅಲ್ಲಿ ತನ್ನ ಸಾಧನೆಗಳನ್ನು ಹೇಗೆ ದಾಖಲು ಮಾಡ್ತಾನೆ ಅನ್ನೋದನ್ನು ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ನಮಸ್ಕಾರ.